ನನ್ನ ಆರಾಧ್ಯ ಗುರುಗಳನ್ನು ಮನದಲ್ಲಿ ಸ್ಮರಿಸಿಕೊಂಡು ಪದ್ಮಭೂಷಣ ಡಾಕ್ಟರ್ ಶ್ರೀ ಶ್ರೀ ಶಿವಕುಮಾರ ಸ್ವಾಮಿಗಳ ಗ್ರಂಥ ಲೋಕಾರ್ಪಣೆ ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ವಹಿಸಿರ್ತಕ್ಕಂಥ ಪರಮಪೂಜ್ಯ ಶ್ರೀ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳವರ ಪಾದಪದ್ಮಗಳಿಗೆ ನನ್ನ ಅನಂತ ಅನಂತ ದೀರ್ಘದಂಡ ನಮಸ್ಕರಿಸುತ್ತಾ, ಮತ್ತೊಬ್ಬ ಕಿರಿಯ ಗುರುಗಳಾಗಿರ್ತಕ್ಕಂಥ ಪರಮಪೂಜ್ಯ ಶ್ರೀ ಶ್ರೀ ಸಿದ್ದೇಶ್ವರ ಸ್ವಾಮಿಗಳ ಪಾದಪದ್ಮಗಳಿಗೆ ನಮಸ್ಕರಿಸುತ್ತಾ, ಈ ಗ್ರಂಥವನ್ನು ಲೋಕಾರ್ಪಣೆ ಮಾಡಿರ್ತಕ್ಕಂಥ ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಾಡೋಜ ಡಾಕ್ಟ್ರು ಗೋರು ಚನ್ನಬಸಪ್ಪ ಹಿರಿಯ ಜಾನಪದ ವಿದ್ವಾಂಸರು ಮತ್ತು ಹಿರಿಯರು ಅವರ ಪಾದಗಳಿಗೆ ನಮಸ್ಕರಿಸುತ್ತಾ, ಈ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ನಮ್ಮವರೇ ಆಗಿರ್ತಕ್ಕಂಥ ನಮ್ಮ ತಾಲೂಕಿನವರಾಗಿರ್ತಕ್ಕಂಥ ನಮ್ಮ ಆತ್ಮೀಯರಾಗಿರ್ತಕ್ಕಂಥ ಶ್ರೀ ಆರ್ ಸಿ ಪಂಪನಗೌಡರವರೇ ಮತ್ತು ಮುಖ್ಯ ಅತಿಥಿಗಳಾಗಿರ್ತಕ್ಕಂಥ ಕೆ ಎಸ್ ಸಿದ್ಧಲಿಂಗಪ್ಪನವರೇ, ಅಧ್ಯಕ್ಷರು ತುಮಕೂರು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಮತ್ತು ಈ ವೇದಿಕೆ ಮೇಲೆ ಆಸನರಾಗಿರ್ತಕ್ಕಂಥ ಶ್ರೀ ಜಿ ನಾಗಸುಂದರ ಮಾಲೀಕರು ಮತ್ತು ಶ್ರೀ ಕೋರಂ ಚನ್ನಬಸಪ್ಪನವರೇ ಮತ್ತು ಈ ಗ್ರಂಥವನ್ನು ರಚಿಸಿರ್ತಕ್ಕಂಥ ಶ್ರೀ ಎಚ್ ಎಸ್ ಸಿದ್ಧಲಿಂಗಪ್ಪನವರೇ ಮತ್ತು ಹಿರಿಯ ಜಾನಪದ ವಿದ್ವಾಂಸರೇ ಮತ್ತು ಇಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಮಠದ ಭಕ್ತಾದಿಗಳೇ ಮತ್ತು ಬಳ್ಳಾರಿ ಜಿಲ್ಲೆಯ ಹಳೆಯ ವಿದ್ಯಾರ್ಥಿಗಳೇ ಮತ್ತು ಸಿರುಗುಪ್ಪ ತಾಲೂಕಿನ ಎಲ್ಲ ಹಳೆಯ ವಿದ್ಯಾರ್ಥಿಗಳೇ ಮತ್ತು ಈ ಗ್ರಂಥದ ಒಂದು ಜವಾಬ್ದಾರಿಯನ್ನು ಹೊತ್ತಿರ್ತಕ್ಕಂಥ ನಮ್ಮ ಸಿರುಗುಪ್ಪದ ಬಾಲಚಂದ್ರ ಮತ್ತು ಪಂಪನಗೌಡ ಮುದ್ದಣ್ಣವರೇ, ಮರೇಗೌಡರೇ, ದಿನೇಶ ಎಚ್ ಪುರುಷೋತ್ತಮ, ಎಲ್ಲ ವಿದ್ಯಾರ್ಥಿಗಳೇ, ಈಗಾಗಲೇ ಅನೇಕರು ಕೃತಿಗಳ ಬಗ್ಗೆ ಸಾಕಷ್ಟನ್ನು ವಿಷಯಗಳನ್ನು ಮಾಡಿದ್ದಾರೆ. ಈ ಕಾ ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಪರಮಪೂಜ್ಯ ಶ್ರೀ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳ ಪಾದಗಳಿಗೆ ನಮಸ್ಕರಿಸುತ್ತಾ, ದಿವ್ಯ ಉಪಸ್ಥಿತಿ ವಹಿಸಿರ್ತಕ್ಕಂಥ ಶ್ರೀ ಶ್ರೀ ಸಿದ್ದೇಶ್ವರ ಸ್ವಾಮಿಗಳ ಪಾದಗಳಿಗೆ ನಮಸ್ಕರಿಸುತ್ತಾ, ಗ್ರಂಥವನ್ನು ಲೋಕಾರ್ಪಣೆ ಮಾಡಿದ ನಾಡೋಜ ಡಾಕ್ಟ್ರು ಗೋರು ಚನ್ನಬಸಪ್ಪನವರ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಆರ್ ಸಿ ಪಂಪನಗೌಡರವರೇ ಮತ್ತು ಕೆ ಎಸ್ ಸಿದ್ಧಲಿಂಗಪ್ಪನವರೇ, ಕೋರಂ ಚನ್ನಬಸವರಾಜ್ ಅವರೇ, ನಡೆದಾಡುವ ದೇವರ ಆಧುನಿಕ ಬಸವಣ್ಣ ಎಂಬ ಕೀರ್ತಿಗೆ ಪಾತ್ರರಾದ ಪದ್ಮಭೂಷಣ ಡಾಕ್ಟರ್ ಶ್ರೀ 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 ಶಿವಕುಮಾರ ಸ್ವಾಮಿಗಳ ಪಾದಗಳಿಗೆ ಶ್ರೀ ಸಾಷ್ಟಾಂಗ ನಮಸ್ಕಾರವನ್ನು ತಿಳಿಸುತ್ತಾ, ತ್ರಿವಿಧ ದಾಸೋಹಿಗಳಾಗಿ ಸೇವೆ ಸಲ್ಲಿಸಿ ಇಡೀ ದೇಶಾದ್ಯಂತ ಬಡ ಮಕ್ಕಳಿಗೆ ಶಿಕ್ಷಣ, ವಸತಿ, ದಾಸೋಹ ನೀಡಿ ಅವರ ಬಾಳಿಗೆ ಬದುಕುವುದನ್ನು ಕಲಿಸಿ ಒಳ್ಳೆಯ ನಾಗರಿಕರನ್ನಾಗಿ ಮಾಡಿ ದೇಶದ ಸತ್ ಪ್ರಜೆಗಳನ್ನಾಗಿ ಪರಿವರ್ತಿಸಿ ಸಂಸ್ಕಾರ ನೀಡಿದ ನಡೆದಾಡುವ ದೇವರು ಆಧುನಿಕ ಕಲ್ಯಾಣದ ಬಸವಣ್ಣರಾಗಿ ಆಗಿದ್ದ ಡಾಕ್ಟರ್ ಶಿವಕುಮಾರ ಸ್ವಾಮಿಗಳ ಇಡೀ ನಾಡಿಗೆ ಮಾಡಿರುವ ಸೇವೆ ಬಹಳ ಅದ್ಭುತ ಮತ್ತು ಉನ್ ಉನ್ನತವಾಗಿರುವ, ವರ್ಣಿಸಲು ಅಸಾಧ್ಯವಾಗಿರುವ ಸೇವೆಯಾಗಿರುತ್ತದೆ. ಎಂಥ ಕಷ್ಟಕರ ಸಂದರ್ಭಗಳಲ್ಲಿಯೂ ಕೂಡ ಒಂದು ಸಾವಿರದ ಒಂಬೈನೂರ ಹದಿನೇಳರಿಂದ ಶಿಕ್ಷಣ ಸಂಸ್ಥೆಗಳನ್ನು ಮುನ್ನಡೆಸಿಕೊಂಡು ಇಂದಿಗೂ ಸಹ ಅವರ ಹಾದಿಯಲ್ಲಿಯೇ ನಡೆದುಕೊಂಡು ಬಂದಿರುವುದು ನೋಡುತ್ತಿದ್ದೇವೆ. ಇಂಥ ಪೂಜ್ಯರ ಗ್ರಂಥಲೋಕ ಲೋಕಾರ್ಪಣೆ ಸಂದರ್ಭದಲ್ಲಿ ಅತಿಥಿಯಾಗಿ ಬಂದಿರುವುದು ನನ್ನ ಪುಣ್ಯ. ಅನಾಥವಾಗಿ ಬಿದ್ದ ಕಲ್ಲು ಬಂಡೆಗಳನ್ನು ಕಡಿದು ಒಳ್ಳೆಯ ಮೂರ್ತಿಗಳನ್ನಾಗಿ ಪರಿವರ್ತಿಸಿದ ಕೀರ್ತಿ ಡಾಕ್ಟ್ರು ಶ್ರೀ ಶ್ರೀ ಶಿವಕುಮಾರ ಸ್ವಾಮಿಗಳಿಗೆ ಸಲ್ಲುತ್ತದೆ. ಲೋಕದ ಬಡವರು, ದೀನದಲಿತರಿಗೆ ಆಶ್ರಯ ನೀಡಿ ಅನ್ನದಾತರಾಗಿದ್ದಾರೆ. ಪೂಜ್ಯ ಶ್ರೀಗಳು ಹತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ ಸಮಯ ನೀಡಿ ಬೆಳಗಿನ ಜಾವ ಇಂಗ್ಲಿಷ್ ಪಾಠವನ್ನು ಹೇಳಿಕೊಟ್ಟಿರುವುದು ಬಹಳ ಅತ್ಯುನ್ನತ ವಿಷಯವಾಗಿರುತ್ತದೆ. ಪ್ರತಿಯೊಂದು ವಿಚಾರದಲ್ಲೂ ಮಕ್ಕಳ ಶಿಕ್ಷಣ ಏಳಿಗೆಗಾಗಿ ಶ್ರಮಿಸಿದ ಮಹಾನ್ ಶಿವಯೋಗಿಗಳು ಪೂಜ್ಯ ಶ್ರೀಗಳು. ದಿನಚರಿ, ಆಡಳಿತ, ಶಿಸ್ತು, ಮಕ್ಕಳಿಗೆ ಬೋಧನೆ, ಪ್ರತಿ ವರ್ಷ ನಡೆಯುವ ಶ್ರೀ ಸಿದ್ಧಗಂಗಾ ಮಠದ ಜಾತ್ರೆಯ ಕೃಷಿ ಮತ್ತು ಕೈಗಾರಿಕಾ ಪ್ರದರ್ಶನ, ಜಾನುವಾರುಗಳ ಜಾತ್ರೆ ಹಾಗೂ ಬಸವಣ್ಣನವರ ನಾಟಕ ಪ್ರದರ್ಶನ ಸುಮಾರು ನೂರ ನಾಲ್ಕು ಪ್ರಯೋಗಗಳಾಗಿದ್ದಾವೆ. ಬಸವಣ್ಣನವರ ನಡೆ ನುಡಿ, ಜಾತ್ಯತೀತತೆ ವಚನಗಳು ಇಡೀ ದೇಶಕ್ಕೆ ಸಾರಿದ ಕೀರ್ತಿ ಡಾಕ್ಟ್ರು ಶ್ರೀ ಶ್ರೀ ಶಿವಕುಮಾರ ಸ್ವಾಮಿಗಳಿಗೆ ಸಲ್ಲುತ್ತದೆ. ಇವರನ್ನು ವರ್ಣಿಸಲು ಅಸಾಧ್ಯ. ಪೂಜ್ಯರು ಪದ್ಮಭೂಷಣ ಡಾಕ್ಟರ್ ಶ್ರೀ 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 ಮಹಾಸ್ವಾಮಿಗಳು ಎಂಬ ಗ್ರಂಥವನ್ನು ಬರೆದಿರುವ ಎಚ್ ಎಸ್ ಸಿದ್ಧಲಿಂಗಪ್ಪನವರ ಪ್ರಾಮುಖ್ಯತೆ ಇರುವ ಈ ಗ್ರಂಥವನ್ನು ಬರೆದಿರುವ ಬಹಳ ಸಂತೋಷವೆನಿಸುತ್ತದೆ. ಪ್ರತಿಯೊಂದು ಮನೆಯಲ್ಲಿ ಈ ಗ್ರಂಥ ಇರಬೇಕೆಂಬುದೇ ನನ್ನ ಆಸೆ ಆಗಿರುತ್ತದೆ. ಇವತ್ತಿನ ದಿನಗಳಲ್ಲಿ ಬಹಳ ಒತ್ತಡದಿಂದ ಜೀವನ ಮಾಡುತ್ತಿರುವ ಯುವಕ ಯುವತಿಯವರು ಇಂತಹ ಗ್ರಂಥವನ್ನು ಓದುವುದರಿಂದ ಶಿಸ್ತು, ಸಂಸ್ಕಾರ, ದಾಸೋಹ, ಸಮಾಜದ ಬಗ್ಗೆ ಕಾಳಜಿ ಹಾಗೂ ಜೀವನ ಬಗ್ಗೆ ಮಾಡಬೇಕೆಂಬ ಎಂಬುದನ್ನು ಈ ಗ್ರಂಥದಿಂದ ನಾವುಗಳೆಲ್ಲರೂ ತಿಳಿದುಕೊಳ್ಳಬೇಕಾಗುತ್ತದೆ. ಈ ಗ್ರಂಥಕರ್ತರಾದ ಸಿದ್ಧಗಂಗಾ ಸಾಹಿತ್ಯ ರತ್ನ ಪ್ರಶಸ್ತಿ ಪುರಸ್ಕೃತರಾದ ಶ್ರೀ ಎಚ್ ಎಸ್ ಸಿದ್ಧಲಿಂಗಪ್ಪನವರಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸುತ್ತಾ ಮತ್ತು ಈಗಾಗಲೇ ಅನ್ನ ಕೊಟ್ಟು ಮತ್ತು ಅಕ್ಷರವನ್ನು ಕೊಟ್ಟು ಆಶ್ರಯವನ್ನು ಕೊಟ್ಟಿರ್ತಕ್ಕಂಥ ಗುರುಗಳು ಯಾರಾಗಿದ್ದರೆ ಇವತ್ತು ಡಾಕ್ಟ್ರು ಶ್ರೀ ಶ್ರೀ ಶಿವಕುಮಾರ ಮಹಾಸ್ವಾಮಿಗಳಂತ ನಾ ಹೇಳ್ ಹೇಳ್ಬೇಕಾಗ್ತದೆ. ಈ ಕರ್ನಾಟಕ ರಾಜ್ಯದಲ್ಲಿ ಮಠಗಳು ಇವತ್ತು ದೊಡ್ಡ ಮಠ ಇರ್ಬೋದು, ಸಣ್ಣ ಮಠ ಇರ್ಬೋದು, ಅವರು ಆಶ್ರಯ ಅನ್ನ ಅಕ್ಷರವನ್ನು ಕೊಡದೇ ಇದ್ದರೆ ನಮ್ಮ ಕರ್ನಾಟಕ ದೇಶ ರಾಜ್ಯದಲ್ಲಿ ಎಲ್ಲ ಅವಿದ್ಯಾವಂತರಾಗಿರ್ತಿದ್ರೇನಂತ ನಾನು ಅನ್ನಿಸ್ತದೆ. ಯಾಕಂದರೆ ಯಾವ ಸರ್ಕಾರ ಮಾಡಲಾರಂಥ ಕೆಲಸಗಳು ಇವತ್ತು ನಮ್ಮ ವೀರಶೈವ ಲಿಂಗಾಯತ ಮಠಗಳು ಮಾಡಿರ್ತಕ್ಕಂಥ ಒಂದು ಸೇವೆ ಇದು. ಅವರು ಇವರಂದ ಯಾವನ್ನು ಜಾತಿ ಮತಗಳನ್ನು ನೋಡಿದಂಥ ಕಲಿಸಿರ್ತಕ್ಕಂಥ ಮಠಗಳು ಯಾವನ್ನ ಇದ್ದರೆ ನಮ್ಮ ವೀರಶೈವ ಲಿಂಗಾಯತ ಮಠಗಳಂತ ನಾ ಹೇಳ್ಬೇಕಾಗ್ತದೆ. ನಾವು ಇವತ್ತು ನಮ್ಮ ಮಠಗಳು ಯಾರನ್ನು ಭೇದ ಭಾವನೆ ಮಾಡದಂತೆ ಕೊಟ್ಟಿರ್ತಕ್ಕಂಥ ಆಶ್ರಯ, ಅನ್ನ, ವಿದ್ಯೆ, ಇಷ್ಟೊಂದು ಕಲಿಕೆ, ಇಷ್ಟೊಂದು ಶಕ್ತಿ ಮಾಡಲಿಕ್ಕೆ ಇವ ಇವತ್ತು ಆಗಿಕೊಟ್ಟಿರ್ತಕ್ಕಂಥ ನಮ್ಮ ಸಂಪ್ರದಾಯ ಮಠ ಮಾನ್ಯಗಳು. ಇವತ್ತು ಇಂತಹ ಒಂದು ಕಾರ್ಯಕ್ರಮದಲ್ಲಿ ಒಂದು ಇಂತಹ ಒಂದು ಕೃತಿಗಳು ಹಲವಾರು ಭಾಷೆಯಲ್ಲಿ ಇಡೀ ನಾಡಿನಾದ್ಯಂತ, ಈ ಭಾರತಾದ್ಯಂತ ಎಲ್ಲ ಕೃತಿಗಳನ್ನು ಸಮರ್ಪಣೆ ಮಾಡಿ ಪ್ರತಿಯೊಬ್ಬರೂ ನಮ್ಮ ಏನು ಹಳೆ ವಿದ್ಯಾರ್ಥಿಗಳು ಆಗಿರ್ಬೋದು, ಅದರ ತಂದೆ ತಾಯಿಗಳಾಗಿರ್ಬೋದು, ಅದರ ಪೋಷಕರಾಗಿರ್ಬೋದು, ನಮ್ಮ ಸಮಾಜದವರಾಗಿರ್ಬೋದು, ಇವತ್ತಿನ ಗುರುಗಳ ಒಂದು ಈ ಕೃತಿಗಳನ್ನು ಲೋಕಕ್ಕೆ ಸಮರ್ಪಣೆ ಮಾಡಿದಾಗ ಮಾತ್ರ ಇದು ನಮ್ಮ ಜೀವನ ಸಾರ್ಥಕ ಆಗ್ತದೆ ಅಂತ. ಇವತ್ತೇನಾಗ್ತದೆ ಅಂದರೆ, ನಾವು ಜನ್ಮ ಕೊಟ್ಟ ತಂದೆ ತಾಯಿನೋ ಮತ್ತು ನಮಗೆ ಕಲಿಸಿರ್ತಕ್ಕಂಥ ವಿದ್ಯಾಗುರುಗಳನ್ನು ಯಾವತ್ತೂ ನಾವು ಮರಿಬಾರದು. ನಾವು ವಿದ್ಯಾ ಕಲಿಸಿರ್ತಕ್ಕಂಥ ಗುರುಗಳಿಗೆ ಅನೇಕ ಇವತ್ತು ವಿಷಯಗಳಿದಾವ ಮತ್ತು ಹಿಂದೆ ಗುರುಗಳ ಒಂದು ಋಣವನ್ನು ನಾವು ತೀರಿಸ್ಬೇಕಾದ್ರೆ ಕೃಷ್ಣ ಪರಮಾತ್ಮನಾಗಿರ್ಬೋದು, ಏಕಲವ್ಯ ಆಗಿರ್ಬೋದು, ಅರ್ಜುನನಾಗಿರ್ಬೋದು, ಅವರ ತನ್ನ ಗುರುಗಳ ಒಂದು ಒಂದು ಸೇವೆಯನ್ನು ಮಾಡಲಿಕ್ಕೆ ಅವ್ರು ಏನು ತಾವು ತೀರಿಸಿದ್ರು ಅದೇ ರೀತಿ ನಾವು ಕೂಡ ಕಲಿತಿರ್ತಕ್ಕಂಥ ಮಠಮಾನ್ಯಗಳಲ್ಲಿ ನಮ್ಮ ಸಮಾಜಕ್ಕೆ ಆ ಸೇವೆಯನ್ನು ನಾವು ಸಲ್ಲಿಸ್ಬೇಕಂತ ಹೇಳ್ತಾ ನನ್ನ ಕರೆದು ಎರಡು ಮಾತುಗಳನ್ನು ಹೇಳಕ್ಕೆ ಇಲ್ಲಿ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ನನ್ನ ತಾಲೂಕಿನ ಎಲ್ಲ ಹಳೆ ವಿದ್ಯಾರ್ಥಿ ಸಮೂಹಕ್ಕೂ ಮತ್ತು ಬಳ್ಳಾರಿ ಜಿಲ್ಲೆಯ ವಿದ್ಯಾರ್ಥಿಗಳ ಸಮೂಹಕ್ಕೂ ಅವರಿಗೆ ನನ್ನ ಅಭಿನಂದನೆಗಳನ್ನು ಸಲ್ಲಿಸ್ತಾ ಗುರುಗಳ ಗುರುಗಳ ನನ್ನ ಅನಿಸಿಕೆಗಳ ಅವರ ಪಾದಕ್ಕೆ ಅರ್ಪಿಸಿ ನನ್ನ ನುಡಿಗಳನ್ನು ಮುಕ್ತಾಯ ಮಾಡ್ತೀನಿ. ಜೈ ಹಿಂದ್, ಜೈ ಸಹಕಾರ.
ಕರ್ನಾಟಕ ಸೇವೆಯನ್ನ ಮುಕ್ತ ಕಂಠದಿಂದ ಶ್ಲಾಘಿಸಿದ ಸನ್ಮಾನ್ಯ ಚಿಕ್ಕನ ಚೊಕ್ಕ ಬಸವನಗೌಡ ಅವರಿಗೆ ಧನ್ಯವಾದಗಳು. ಈಗ ಪೂಜ್ಯರಿಂದ.